ಸಾಧನೆ ಮಾಡುವಾಗ ಗುರಿಯನ್ನು ತಲುಪುವ ಮೊದಲು ಸಾಕಷ್ಟು ಕಷ್ಟ ನಷ್ಟಗಳು ಬರ್ತವೆ. ಆಗ ಮನುಷ್ಯ ನಿರುತ್ಸಾಹನಾಗದೆ ಉತ್ಸಾಹದಿಂದ ಮುಂದೆ ಸಾಗಬೇಕು. ಉದ್ದೇಶ ಸರಿಯಾಗಿದ್ದರೆ, ಪ್ರಾಮಾಣಿಕವಾದ ಪ್ರಯತ್ನ ಇದ್ದರೆ, ಶಾಸ್ತ್ರೀಯವಾದ ಮಾರ್ಗದಲ್ಲಿ ತಾನು ನಡೀತಾ ಇದ್ದರೆ ಒಂದಿಲ್ಲ ಒಂದು ದಿವಸ ತನಗೆ ಯಶಸ್ಸು ಸಿಗತ್ತೆ, ಮಂಗಲ ಆಗತ್ತೆ ಎನ್ನುವಂತಹ ನಂಬಿಕೆ ಇರಬೇಕು. ವಿಷ ಬಂದಿದೆ ಅಂತ ಅಲ್ಲಿಗೆ ಮಥನವನ್ನು ನಿಲ್ಲಿಸಬಹುದಾಗಿತ್ತು. ಅಮೃತ ಬೇಕು ಅಂತ ಮಥನ, ಆದರೆ ಸಿಕ್ಕದ್ದು ವಿಷ. ಯಾಕೆ ನಾವು ಈ ಮಥನ ಮಾಡಬೇಕಿಲ್ಲಿಗೆ, ನಿಲ್ಲಿಸಿಬಿಡೋಣ ಅಂತ ನಿಲ್ಲಿಸಬಹುದಾಗಿತ್ತು. ಪ್ರಾರಬ್ಧ ಉತ್ತಮ ಜನಾನ ಪರಿತ್ಯಜಂತಿ ಅಂತ ದೊಡ್ಡವರ ಲಕ್ಷಣ. ಪ್ರಾರಂಭ ಮಾಡಿದ ಮೇಲೆ ಅದನ್ನು ಮಧ್ಯಕ್ಕೆ ನಿಲ್ಲಿಸಬಾರದು ಅಂತ. ವೀರ ಅನ್ನುವ ಶಬ್ದಕ್ಕೆ ಅರ್ಥ ಹೇಳುವಾಗ ಅಧ್ಯವಸಿತ ಅಂತಗಾಮಿತ್ವಂ ಅಂತ. ಕಾರ್ಯವನ್ನ ಪ್ರಾರಂಭ ಮಾಡಿದ ಮೇಲೆ ಶುಭ ಕಾರ್ಯವಾಗಿದ್ದರೆ ಅದು ಮುಗಿಯುವವರೆಗೆ ಎಷ್ಟೇ ಕಷ್ಟ ಆಗಲಿ ಶ್ರಮ ಆಗಲಿ ಒಂದು ನಿಷ್ಠೆಯಿಂದ ಮಾಡಬೇಕು ಅಂತ. ಅದೇ ನಿಜವಾದ ವೀರ್ಯ. ಪ್ರಾರಂಭ ಮಾಡೋದು ಬಿಟ್ಬಿಡೋದು ಅದು ದೌರ್ಬಲ್ಯದ ಲಕ್ಷಣ. ವೀರರ ಲಕ್ಷಣ ಏನು ಅಂದರೆ ಪ್ರಾರಂಭ ಮಾಡಿದ ಮೇಲೆ ಮುಗಿಸ್ಬೇಕು. ಟೀಕಾಚಾರ್ಯರಂತಾರೆ, ಪ್ರಾರಂಭ ಮಾಡಿದ ಮೇಲೆ ಮುಗಿಸೋದಲ್ಲ, ಮಾಡಬೇಕು ಅಂತ ಸಂಕಲ್ಪ ಮಾಡಿದರೆ ಅದನ್ನು ಮುಗಿಸ್ಬೇಕು ಅಂತ. ಅಧ್ಯವಸಿತ ಅಂತಗಾಮಿತ್ವಂ. ಯಾವುದನ್ನ ಮಾಡಬೇಕು ಅಂತ ಒಮ್ಮೆ ಸಂಕಲ್ಪ ಮಾಡಿದರೆ ಅದನ್ನು ಪ್ರಾರಂಭನೂ ಮಾಡಬೇಕು, ಮುಗಿಸಲೂಬೇಕು ಅಂತ. ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಆದರೆ ಕೊನೆಯಲ್ಲಿ ದುಃಖ ಇರುತ್ತದೆ. ಇದು ಹಾಗಲ್ಲ, ವಿಪರೀತ ಇದು. ಯತ್ತದಗ್ರೇ ವಿಷಮಿವ ಪರಿಣಾಮೇ ಅಮೃತೋಪಮಂ. ಸಾತ್ವಿಕವಾದ ಕಾರ್ಯ ಅಂದರೆ ಹೇಗಿರುತ್ತೆ ಅಂದರೆ ಮೊದಲು ಕಷ್ಟ ಇರುತ್ತೆ, ಮುಂದೆ ಸುಖ ಇರುತ್ತೆ. ಆ ಸುಖ ಶಾಶ್ವತವಾಗಿ ಸ್ಥಿರವಾಗಿ ಇರುತ್ತೆ. ಮೊದಲು ವಿಷ ಬಂದರೂ ಕೊನೆಗೆ ಅಮೃತ ಬಂದಂತೆ ಜೀವನದಲ್ಲಿ ಮೊದಲು ಕಷ್ಟ ಅನಿಸುತ್ತೆ. ವ್ರತ ನಿಯಮ ಉಪವಾಸಗಳು ಕಷ್ಟ ಅಂತ ಅನಿಸ್ತದೆ, ಅಧ್ಯಯನ ಮಾಡುವುದು ಕಷ್ಟ ಅಂತ ಅನಿಸ್ತದೆ. ಆದರೆ ಜ್ಞಾನ ಬಂದ ಮೇಲೆ ಆ ಜ್ಞಾನದ ಬೆಲೆ ಗೊತ್ತಾದರೆ ಆಗುವ ಆನಂದವೇ ಬಹಳ ವಿಲಕ್ಷಣ, ಅದು ಅಮೃತದಂತೆ ಇದ್ದದ್ದು. ಅಧ್ಯಯನ ಮಾಡುವಾಗ ಎಷ್ಟೇ ಶ್ರಮವಾಗಲಿ, ಧರ್ಮವನ್ನು ಮಾಡುವುದಕ್ಕೆ ಬೇಕಾದಷ್ಟು ದೈಹಿಕವಾದ ಆಯಾಸ ಆಗಬಹುದು ಅಂತ ಹೇಳಿ ಧರ್ಮ ಮಾರ್ಗದಿಂದ ಜ್ಞಾನ ಮಾರ್ಗದಿಂದ ದೂರನಾಗಬಾರದು. ಮೊದಲು ವಿಷದಂತೆ ಕಷ್ಟಗಳು ಕಾಣಿಸಿಕೊಂಡರೂ ಮುಂದೆ ಅಮೃತದಂತಹ ಸುಖ ಸಿಗುವುದರಲ್ಲಿ ಸಂಶಯವಿಲ್ಲ ಅನ್ನುವ ಒಂದು ನಿರ್ಧಾರದಿಂದ ಮನುಷ್ಯ ಕಾರ್ಯವನ್ನು ಪೂರ್ಣಗೊಳಿಸಬೇಕು ಎಂಬ ಸಂದೇಶವನ್ನು ಈ ಅಮೃತ ಮಥನ ನಮಗೆ ನೀಡ್ತಾ ಇದೆ.